Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 41ನೇ ಅಧ್ಯಾಯ 13ನೇ ವಚನದಲ್ಲಿ, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನವು ಹೇಳುವುದೇನೆಂದರೆ, ನೀವು ಯಾವುದಕ್ಕೂ ಭಯಪಡಬೇಡಿರಿ, ಏಕೆಂದರೆ ನಿಮ್ಮ ದೇವರಾದ ಯೆಹೋವನೇ ಈ ದಿನ ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ, ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿಮ್ಮನ್ನು ಕೈ ಹಿಡಿಯುತ್ತೇನೆ ಎಂದು ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರನೇ, ನೀನು ಕೆಲಸವಿಲ್ಲದೆ ಜೀವನ ಸಾಗಿಸಲು ಹೋರಾಡುತ್ತಿದ್ದರೆ ಭಯಪಡಬೇಡ, ಏಕೆಂದರೆ ನಿನ್ನ ದೇವರಾದ ಯೆಹೋವನೇ ನಿನ್ನ ಅವಶ್ಯಕತೆಗಳಿಗೆ ಆತನೇ ಸಹಾಯ ಮಾಡುವವನಾಗಿದ್ದಾನೆ. ನಿನ್ನ ಜೀವನಕ್ಕೆ ಆಸರೆಯಾಗಿ ಇರುವನು, ಭಯಪಡಬೇಡ. ಪ್ರಿಯ ಸಹೋದರಿಯೇ, ನೀನಂತೂ ಹೆದರಬೇಡ, ಏಕೆಂದರೆ ಯೆಹೋವನೇ ನಿನ್ನ ದೇವರು. ಯೆಶಾಯನ ಪ್ರವಾದನೆಯ ಗ್ರಂಥ 41:8 ಆತನೇ ಹೀಗನ್ನುತ್ತಾನೆ, ಇಸ್ರಾಯೇಲೇ, ನಾನು ಆದುಕೊಂಡ ಯಾಕೋಬೇ, ನನ್ನ ಸ್ನೇಹಿತನಾದ ಅಬ್ರಹಾಮನ ಸಂತತಿಯೇ, ನಾನು ಭೂಮಿಯ ಕಟ್ಟ ಕಡೆಯಲ್ಲಿ ಹಿಡಿದು ದಿಗಂತಗಳಿಂದ ಕರೆದ ಜನವೇ, ನೀನು ನನ್ನ ಸೇವಕನು, ನಾನು ನಿನ್ನನ್ನು ಆರಿಸಿಕೊಂಡೆನು, ತಳ್ಳಲಿಲ್ಲ ಎಂದು ನಾನು ಹೇಳಿ ಸಂಬೋಧಿಸಿದ ಪ್ರಜೆಯೇ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗೆ ಇದ್ದೇನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ದಿನವು ನೀವು ಕಣ್ಣೀರಿನಲ್ಲಿ ಮುಳುಗಿ ಅನೇಕ ಸಮಸ್ಯೆಗಳಿಂದ ನೊಂದು ಬೆಂದಿದ್ದರೆ, ನಿಮ್ಮ ಜೀವನದಲ್ಲೆಲ್ಲ ಹಿಂಸೆ ಸಂಕಷ್ಟಗಳು ಮುತ್ತಿಕೊಂಡರು ಮತ್ತು ರೋಗ ಸಾಲಗಳು ನಿಮ್ಮನ್ನು ನೋವುಪಡಿಸಿ ನಿಮ್ಮ ಜೀವನವು ಕತ್ತಲೆಯಲ್ಲಿ ಸಾಗುತ್ತಿದ್ದರೂ ಭಯಪಡಬೇಡಿರಿ, ಏಕೆಂದರೆ ಪರಾತ್ಪರನಾದಂಥ ದೇವರು ನಿಮ್ಮ ಸಂಗಡ ಇದ್ದಾನೆ. ಆಮೇನ್. ಆತನೇ ನಿಮಗೆ ಭಯಪಡಬೇಡಿರಿ, ನಾನೇ ನಿಮಗೆ ಸಹಾಯ ಮಾಡುತ್ತೇನೆ, ನಾನು ನಿಮ್ಮನ್ನು ಕೈ ಹಿಡಿಯುತ್ತೇನೆ, ನನ್ನ ಧರ್ಮದ ಬಲಗೈ ನಿಮಗೆ ಯಾವಾಗಲೂ ಆಧಾರವಾಗಿರುತ್ತದೆ. ಭಯಪಡಬೇಡಿರಿ, ಭಯಪಡಬೇಡಿರಿ ಎಂದು ನಿಮ್ಮ ವಿಮೋಚಕನಾದ ಯೆಹೋವನು ಅನ್ನುತ್ತಿದ್ದಾನೆ. ಪ್ರಿಯ ಸಹೋದರರೇ, ಇಂದಿನಿಂದ ನೀವು ಯಾವುದಕ್ಕೂ ಭಯಪಡದೆ ಮುಂದಕ್ಕೆ ನಡೆಯಿರಿ. ಕರ್ತನೇ ನಿಮ್ಮ ಜೊತೆಯಲ್ಲೇ ಇದ್ದಾನೆ.
ಆಮೇನ್. ದೇವರ ಕೃಪೆಯು ನಿಮ್ಮನ್ನು ಆಶೀರ್ವಾದಿಸಿ ಬಲಪಡಿಸಲಿ. ಆಮೇನ್.